ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ವೃಷಭ ರಾಶಿಯವರಿಗೆ ಗುಡ್ ನ್ಯೂಸ್ ಏನು ಅಂದ್ರೆ, ನಿಮಗೆ ಈ ತಿಂಗಳು ಶುಭ ಫಲಗಳು. ಯಾಕೆಂದ್ರೆ ಶುಕ್ರ, ಬುಧ, ಕುಜ ರಾಶಿ ಪರಿವರ್ತನೆ ಆಗ್ತಾರೆ. ತ್ರಿಗ್ರಹಿ ತ್ರಿಗ್ರಹಗಳು, ಮೂರು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ನಿಮಗೆ ರಾಜಯೋಗ ಏಪ್ರಿಲ್ ತಿಂಗಳಲ್ಲಿ ಉಂಟಾಗುತ್ತೆ. ಇನ್ನು ಗುರು ರಾ ನಿಮ್ಮ ಜನ್ಮ ರಾಶಿಗೆ ಬಂದಿಲ್ಲ, ಇನ್ನು ತೊಂದರೆಗಳು ಸ್ಟಾರ್ಟ್ ಆಗಿಲ್ಲ. ಯುಗಾದಿ ಭವಿಷ್ಯ ನೋಡಿ ಅವಾಗ ಗೊತ್ತಾಗುತ್ತೆ ಜನ್ಮ ರಾಶಿಗೆ ಗುರು ಬಂದಾಗ. ಒಟ್ಟಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಟೈ ಟೈಮು ನಿಮಗೆ ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಷಭ ರಾಶಿ ಜಾತಕರಿಗೆ ರಾಜಯೋಗ ಆರಂಭ. ಹೇಗೆ ವೃಷಭ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂದಾಗ, ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶಿಗೆ ಧನಾಧಿಪತಿ ಮತ್ತೆ ಪಂಚಮಾಧಿಪತಿ ಬುಧ ವಕ್ರನಾಗಿ ಲಾಭಸ್ಥಾನದಲ್ಲಿ, ಅಂದ್ರೆ ಏಕಾದಶ ಸ್ಥಾನದಲ್ಲಿ ಬುಧನ ಸಂಚಾರ ಶುಭ ಫಲ ಕೊಡುತ್ತೆ. ನಿಮಗೆ ಧನ ಲಾಭ ಯೋಗ, ರಾಜಯೋಗ ನೋಡಿ, ಧನ ಅದರಿಂದ ಲಾಭ. ನೀವು ಮನಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಭ, ಧನ ಏನಾಗುತ್ತೆ ಲಾಭದ ರೀತಿ ಕನ್ವರ್ಟ್ ಆಗಿ ಬರುತ್ತೆ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ. ಆಮೇಲೆ ಶುಕ್ರ ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ ಈ ತಿಂಗಳು ಸಂಚಾರ ಆಗ್ತಾನೆ. ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಮೀನರಾಶಿಯಲ್ಲಿರುವಂತಹ ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಮೇಷರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ ಕುಜ ಕೂಡ ಹನ್ನೊಂದನೇ ಮನೆಯಲ್ಲಿ, ನಿಮ್ಮ ರಾಶಿಗೆ ಹನ್ನೊಂದನೇ ಮನೆ ಮೀನರಾಶಿಗೆ ಇಪ್ಪತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುಜ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ರವಿ ಹನ್ನೆರಡನೇ ಮನೆಗೆ ಸಂಚಾರ ಆಗ್ತಾ ಇರೋದು ಅಶುಭ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಈ ಗ್ರಹಗಳು ನಿಮಗೆ ಈ ತಿಂಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. ಬುಧ ನಿಮಗೆ ಏಕಾದಶ ಸ್ಥಾನದಲ್ಲಿ ಸಂಚಾರ. ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧನ, ಧನಂ ಮೂಲಂ ಇದಂ ಜಗತ್. ನೀವೇನಂತೀರಾ ಗುರುಜಿ, ನಮಗೆ ಧನದ ವಿಚಾರ ಫಸ್ಟ್ ತಿಳಿಸಿ. ಅದಕ್ಕೆ ಧನ ಲಾಭ ಆಗುತ್ತೆ, ಆರೋಗ್ಯ ಲಾಭ ಆಗುತ್ತೆ, ಅಭಿವೃದ್ಧಿ ಲಾಭ ಆಗುತ್ತೆ, ಪರಮ ಸುಖ, ಧನಾದಾಯ, ಮಾನಸಿಕ ಸಂತೋಷ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಉತ್ತಮ ಬಾಂಧವ್ಯ, ನಾಯಕತ್ವ ಗುಣ, ಎಲ್ಲರನ್ನು ಒಟ್ಟುಗೂಡಿಸಿ ಗುಂಪುಗೂಡಿಸಿ ಕೆಲ ಕೆಲಸವನ್ನ ನಿರ್ವಹಿಸ್ತೀರಿ. ಆಹ್ಲಾದಕರ ಮಾತಿನಿಂದ ಅಧಿಕಾರ ಗೌರವಗಳನ್ನ ನೀವು ಗಳಿಸ್ತೀರಿ. ಸನ್ಮಾನ, ಸಂತೃಪ್ತಿ, ದಾಂಪತ್ಯ ಸುಖ ಜೀವನವನ್ನ ನೀವು ನಡೆಸ್ತೀರಿ. ಯುವಕರ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ಅದು ಯಾರು ಫಾರಿನಲ್ಲಿದ್ರೆ ವೃಷಭ ರಾಶಿಯವರು ವಿದೇಶಿ ಸ್ನೇಹಿತರು, ಅನ್ಯ ಧರ್ಮ ಅನ್ಯ ಜಾತಿಯವರ ಜೊತೆಗೆ ಸ್ನೇಹ ಸ್ನೇಹವನ್ನ ಬೆಳೆಸುವ ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮಗೆ ಬುಧ ಮಹಾದಶೆ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿ, ಕುಜ ಕೂಡ ಏಕಾದಶ ಸ್ಥಾನದಲ್ಲಿ ಸಂಚಾರ, ಸ್ನೇಹಿತರ ಮುಖಾಂತರ ಲಾಭ, ಪ್ರಬಲವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಎಲ್ಲಾ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಸಂತಾನ, ಭೂಮಿ ವ್ಯವಹಾರದಿಂದ ಲಾಭ, ಶಾಂತಿ ಮಾತು ಮತ್ತು ಜಯವನ್ನ ಪಡಿತೀರಿ. ಸಹೋದರ ಸಹೋದರಿಯರಿಂದ ಲಾಭ ಕೂಡ ನೀವು ಪಡಿತೀರಿ. ನೋಡಿ, ಕುಜನು ನಿಮ್ಗೇನಾಯ್ತಾ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಶುಕ್ರ ಏಕಾದಶ ಸ್ಥಾನ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ತಾನೆ ವೃಷಭ ರಾಶಿಯವರಿಗೆ. ಆಮೇಲೆ ಹನ್ನೆರಡನೇ ಮನೆ ಏಕಾದಶ ಸ್ಥಾನದಲ್ಲಿ ಪ್ರಯತ್ನ ಮಾಡಾಗ ನೀವೇನೇನು ಪ್ರಯತ್ನ ಮಾಡ್ತೀರಿ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯ, ಉತ್ತಮ ಆಹಾರ, ಅನೇಕ ರೀತಿಯಲ್ಲಿ ಆದಾಯ ಹೆಚ್ಚಾಗುತ್ತೆ. ಹೊಸ ಮನೆಯನ್ನ ಖರೀದಿ ಮಾಡೋಕೆ ಮನಸ್ಸು ಬರುತ್ತೆ, ಕೆಲವರು ಖರೀದಿನೂ ಮಾಡ್ತೀರಿ. ವಿದ್ಯಾರ್ಥಿಗಳು ಸ್ಪೆಷಲ್ ಆಗಿ ಏನಾದ್ರೂ ಎಕ್ಸಾಮ್ಸ್ಗಳಿದ್ರೆ ಈ ತಿಂಗಳು ವಿದ್ಯಾಭ್ಯಾಸದಲ್ಲಿ ಜಯ ಆಗತ್ತೆ. ಕಲೆ ಸಂಗೀತದಲ್ಲಿ ಆಸಕ್ತಿ ಆಗತ್ತೆ. ಅಲಂಕಾರ, ಸೌಂದರ್ಯ, ಸಾಧನ, ವಸ್ತು ಮಾರಾಟದಿಂದ ಉತ್ತಮ ಲಾಭ, ನೆಮ್ಮದಿ, ಶಾಂತಿ, ಆಕರ್ಷಣೆ, ವ್ಯಕ್ತಿತ್ವ ನಿಮ್ಮ ನೋಡಿದ್ರೆ ಬೇರೆಯವ್ರ ಆಕರ್ಷಣೆ ಆಗ್ಬೇಕು, ಅಷ್ಟು ಚೆನ್ನಾಗಿ ನೀವು ಕಾಣ್ತೀರಾ. ಈ ತಿಂಗಳು ವೃಷಭ ರಾಶಿ ಜಾತಕರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಉಲ್ಲಾಸವನ್ನ ಪಡಿತೀರಿ. ನಿಮ್ಮ ಸಂಗಾತಿಯಿಂದ ಅಥವಾ ಇತರರಿಂದ ನೀವು ಸುಖ ಅನುಭವಿಸುವ, ಶಯನ ಸುಖ ಅನುಭವಿಸುವ ಸಾಧ್ಯತೆಗಳು ಕೂಡ ಈ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಕಂಡು ಬರ್ತಾ ಇದೆ. ನೋಡಿ, ಅದಕ್ಕೆ ಹೇಳುತ್ತೆ ತ್ರಿಗ್ರಹಿಗಳು ಬುಧ, ಶುಕ್ರ, ಕುಜ ಇವರೆಲ್ಲ ಶುಭ ಫಲ ಕೊಡ್ತಾರೆ. ಆದ್ರೆ ಸೂರ್ಯ ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವ್ಯಯಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಕೆಲವು ಸನ್ನಿವೇಶದಲ್ಲಿ ಅಪಮಾನ ಘಟನೆಗಳು ನಡೀಬಹುದು. ಈಗ ಎಲೆಕ್ಷನ್ ನಡೀತಾ ಇದೆ, ಸರ್ಕಾರಿ ಅಧಿಕಾರಿಗಳಿಂದ ತೊಂದರೆಗಳಾಗ್ಬೋದು, ಎಚ್ಚರ. ಅನಾವಶ್ಯಕ ತಿರುಗಾಟ ಹೆಚ್ಚಾಗ್ಬೋದು, ಚರ್ಮ ವ್ಯಾಧಿಗಳು ಬರ್ಬೋದು. ಉತ್ತಮ ಆರೋಗ್ಯ ಇರುತ್ತೆ, ಆದ್ರೆ ಸೂರ್ಯ ಮಹಾದಶ ನಡೀತಾ ಇರೋರಿಗೆ ತೊಂದರೆಗಳಾಗತ್ತೆ. ಆ ಏನಾಗುತ್ತೆ, ಇಷ್ಟ ಜನರ ಜೊತೆ ಕಲಹ, ಬೇಸರ ಆಗುವ ಸಾಧ್ಯತೆಗಳಿದೆ.
ಸರ್ಕಾರಿ ಅಧಿಕಾರಿಗಳು ಎಚ್ಚರ, ರಾಜಕಾರಣಿಗಳು ಎಚ್ಚರ ಅಂತ ಹೇಳಕ್ಕೆ ನಾನು ವೃಷಭ ರಾಶಿಯವರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಪೊಲೀಸ್ ಆಫೀಸರ್ಸ್ ಹೆಂಗಿರುತ್ತೆ? ತುಂಬಾ ಉತ್ತಮ, ಒಳ್ಳೆ ಪೋಸ್ಟ್ ಪೊಸಿಷನ್ ಸಿಗುತ್ತೆ. ಎಲೆಕ್ಷನ್ ಟೈಮಲ್ಲೂ ಕೂಡ ಡಿಫೆನ್ಸ್ ಮಿನಿಸ್ಟ್ರಿ, ಯಾವ ಮಿನಿಸ್ಟ್ರಿ, ಡಿಫೆನ್ಸ್ ಮಿನಿಸ್ಟ್ರಿ ಕೆಲಸ ಮಾಡ್ಬೋದು, ಡಿಫೆನ್ಸಲ್ಲಿ ಕೆಲಸ ಮಾಡ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಇವರೆಲ್ಲರಿಗೂ ಕೂಡ ಉತ್ತಮವಾದಂಥ ಸಮಯ. ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿದ್ರೆ ನಿಮಗೆ ಗೆಲುವು ಖಂಡಿತ. ಯೂನಿಯನ್ ಲೀಡರ್ಗಳಿಗೂ ಒಳ್ಳೆ ಟೈಮು, ಸರ್ಜನ್ಗಳಿಗೂ ಕೂಡ ಒಳ್ಳೆ ಉತ್ತಮವಾದ ಸಮಯ ಆಗಿದೆ. ಆಮೇಲೆ ಅಡ್ವೊಕೇಟ್ಗಳಿಗೂ ಕೂಡ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳಿದೆ. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಯಾರಾದ್ರೂ ಪುಸ್ತಕಗಳು ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳು ಪಬ್ಲಿಷ್ ಮಾಡಿ. ಆಡಿಟರ್ಗಳಿಗೆ, ರೈಟರ್ಗಳಿಗೆ, ಅಕೌಂಟೆಂಟ್ಗಳಿಗೆ ಉತ್ತಮವಾದಂಥ ಸಮಯ. ನಿಮ್ಮ ಪ್ರಿಯತಮ ಮತ್ತು ಪ್ರಿಯತಮೆಯಿಂದ ನಿಮಗೆ ಲಾಭ ಆಗುವ ಸಾಧ್ಯತೆ. ಆಮೇಲೆ ಫ್ಯಾನ್ಸಿ ಸ್ಟೋರ್ಸ್ ನಡ್ಸೋರ್ಗೆ ಒಳ್ಳೆ ಧನ ಲಾಭ, ಫೈನಾನ್ಷಿಯಲ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರಿಗೆ ಒಳ್ಳೆ ಧನ ಲಾಭ, ಮ್ಯೂಸಿಕ್, ಡ್ಯಾನ್ಸ್ ಎಲ್ಲ ಮಾಡ್ತೀರಾ, ಎಲ್ಲ ಸೋಷಿಯಲ್ ಮೀಡಿಯಾಗಳೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀರಾ ಅಥವಾ ಫಿಲಮ್ಗಳಲ್ಲಿ ಕೆಲಸ ಮಾಡ್ತೀರಾ, ಅವರೆಲ್ಲರಿಗೂ ಒಳ್ಳೆ ಧನ ಲಾಭ ಇದೆ. ಜ್ಯುವೆಲರಿ ಶಾಪ್ ನಡೆಸೋರ್ಗೆ, ಆಮೇಲೆ ಮದ್ಯ ವ್ಯಾಪಾರಸ್ಥರಿಗೆ, ಪೆಟ್ರೋಲ್ ಡೀಸೆಲ್ ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆ ಲಾಭ ಈ ತಿಂಗಳು ಕಂಡು ಬರ್ತಾ ಇದೆ. ಫೈನಾನ್ಷಿಯಲ್ ಸೆಕ್ಟರ್, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಮ್ಯೂಚುವಲ್ ಫಂಡ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು ಇರ್ಬೋದು, ಇವರೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ. ಅದಕ್ಕೆ ವೃಷಭ ರಾಶಿ ಜಾತಕರಿಗೆ ಈ ತಿಂಗಳು ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಹಾಗಾದ್ರೆ ಈ ತಿಂಗಳು ನೀವೇನ್ ಮಾಡಬೇಕು? ಭಗವಂತನ ತೇಜಸ್ಸು ಯಾರಿಗೂ ಇಲ್ಲ. ಶಿವ ಅಂದ್ರೇನೆ ಒಂದು ಪ್ಯೂರ್, ಪವಿತ್ರ, ದಿವ್ಯ ತೇಜಸ್ಸು. ಅದಕ್ಕೆ ನೀವು ಆ ಶಿವನನ್ನ ಓಂ ದಿವ್ಯ ತೇಜಸೇ ನಮಃ, ಓಂ ದಿವ್ಯ ತೇಜಸೇ ನಮಃ, ಓಂ ದಿವ್ಯ ತೇಜಸೇ ನಮಃ ಅಂತೇಳಿ ಮಂತ್ರ ಜಪ ಮಾಡಿದ್ರೆ ವೃಷಭ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.